ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ನಮ್ಮ ಹಳ್ಳಿ, ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಒಂದು ಪುಟ್ಟ ಹಳ್ಳಿ ಇದು.
ನಮ್ಮ ತಂದೆ ಎದ್ದು ಕೂತಿದ್ದಾರೆ, ಅವ್ರಿಗೆ ಕೆಲಸ ಜಾಸ್ತಿ. ಈ ಕಡೆ ನಮ್ಮ ತಾಯಿಯವರು ಬೆಳಗಿನ ತಿಂಡಿಗೆ ಆಲೂಗೆಡ್ಡೆ ಪಲ್ಯ ಮತ್ತು ಸಾಂಬಾರು ರೆಡಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಾನೊಂದು ರೌಂಡ್ ಎಲ್ಲ ಹೊರಗಡೆ ಹೋಗಿ ಎಲ್ಲರೂ ಮಾತಾಡಿಸ್ಕೊಂಡು ಬಂದೆ. ಅಷ್ಟರಲ್ಲಿ ನನ್ನ ತಂಗಿ ಮಗನೂ ಎದ್ದಿದ್ದಾನೆ.
ನಾವೆಲ್ಲ ಹೋಗಿಲ್ಲ ಅಂತ ನಾನು ನೋಡು.
ಹಾಂ, ಈಗ ನಾನು ಬಂದೆ, ನಾನು ಒಂದು ರೌಂಡ್ ಕಾರ್ ತಗೋ ಹೋಗಿದ್ದೆ, ನೀನು ಕರ್ಕೊ ಹೋಗ್ತೀನಿಲ್ಲ ನಾನು. ಹಾಂ, ಎದ್ದೇಳಪ್ಪ ಅಂದೆ, ನೀ ಎದ್ದೇಳಲಿಲ್ಲ. ಹಾಂ ಫ್ರೆಂಡ್ಸ್, ನಮ್ಮ ತಂದೆಯವರು ಬೇಗನೆ ತಿಂಡಿ ತಿನ್ಕೊಬಿಡ್ತಾರೆ 7:30ಗೆ. ಅವರು ಈಗ ಗದ್ದೆಗೆ ಹೊರಟೋಗ್ಬಿಟ್ರೆ ಬರೋದಿನ್ನು 1 ಗಂಟೆ ಆಗುತ್ತೆ. ಮತ್ತೆ 1 ಗಂಟೆಗೆ ಬಂದು ಮತ್ತೆ ಇನ್ನೊಂದು ಹೊಲಕ್ಕೆ ಹೋಗ್ತಾರೆ. ಹಂಗೇ ಇನ್ನು ಸ್ಕೂಲ್ಗೆ ಹೋಗ್ಬೇಕಲ್ಲ ನನ್ನ ತಂಗಿ ಮಗ, ಅವನನ್ನು ರೆಡಿ ಮಾಡ್ತಾ ಇದ್ದೀನಿ ನಾನು ಯೂನಿಫಾರ್ಮ್ ಬಟ್ಟೆ. ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ನಮ್ಮ ತಂಗಿ ಮಗಗೆ ಅವನೇ ತಿನ್ಕೋತಾ ಇದ್ದೀನಿ. ಮೊದಲು ನಾವು ತಿನ್ನಿಸ್ಬೇಕಾಗಿತ್ತು. ಬಾತ್ರೂಮ್ ಡೋರ್ ರಿಪೇರಿ ಇತ್ತು, ನಮ್ಮ ತಮ್ಮ ಪಾಪ ರಿಪೇರಿ ಮಾಡ್ತಾ ಇದ್ದಾನೆ. ಈಗ ನಮ್ಮ ತಾಯಿ, ನಮ್ಮ ಚಿಕ್ಕಪ್ಪ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ ಡೋರ್ ಹಿಡ್ಕೊಂಡು ವಾಶ್ರೂಮ್ದು. ಮತ್ತು ಇವಾಗ ನನ್ನ ತಂಗಿ ಮಗನ ಸ್ಕೂಲ್ ಕಳಿಸ್ತಾ ಇದ್ದಾರೆ ನಮ್ಮಮ್ಮ, ಒಂದು ಶೂ ರೆಡಿ ಮಾಡಿಸಿ.
ಬಾಯ್, ಹುಷಾರ, ತಡಿ ಒಂದು. ಬಾಯ್ ಪುಟಾಣಿ.
ಮತ್ತು ತಿಂಡಿ ತಿನ್ನೋಕೆ ಟೈಮ್ ಆಯ್ತಲ್ಲ, ನಾನು ನಮ್ಮಮ್ಮ ಇಬ್ಬರು ಕೂಡ ಬಂದು ತಿಂಡಿ ತಿಂತಾ ಇದ್ದೀವಿ ಇವಾಗ. ಹಾಗೆಯೇ ನಮ್ಮ ಮನೆಯವರು ಕೂಡ ಹೊರಡ್ತೀನಿ. ಈಗ ನಮ್ಮ ಯಜಮಾನ್ರು ಕೂಡ ಮೈಸೂರಿಗೆ ಹೊರಟರು, ಅವ್ರಿಗೆ ನೈಟ್ ಡ್ಯೂಟಿ ಇರೋದ್ರಿಂದ ಏನು ಹೋಗಿ ಮಲಗಬೇಕಲ್ಲ ಅದಕ್ಕೇ. ಆ ಕಡೆಯಿಂದ ಹಸುಗಳು ಬರ್ತಾ ಇರೋದು ನಮ್ಮ ಚಿಕ್ಕಪ್ಪ ಅವ್ರದ್ದು. ನಮ್ಮ ಚಿಕ್ಕಪ್ಪ ಬರ್ತಾ ಇದ್ದಾರೆ. ಅವ್ನು ಯಾರ ಜೊತೆನೂ ಮಾತಾಡಲ್ಲ, ಅವನಾಯಿತು ಅವನ ಹಸು ಆಯಿತು ಅಷ್ಟೇ. ನಾನು ಮಾತಾಡ್ತಾ ಇದ್ದೀನಿ, ಅವನು ಏನು ಮಾತಾಡ್ತಾ ಇಲ್ಲ. ಅವ್ರ ಪಾಡಿಗೆ ಅವ್ರ ಹಸು ಹೊಡ್ಕೊಂಡು ಹೋಗ್ತಾ ಇದ್ದಾರೆ.
ಚೆಂದಾಗಿದೆ ಅಂದ್ರೆ ಕೊತ್ತಾಗಿದೆ ಹೇಳು ಅದೇನೆ. ಈಗ ಆಗ ಬೇರೆ ಹೇಳ್ತಾರಲ್ಲ, ಚೆಂದಾಗಿದೆ ಅಂತಂದ್ರೆ ಕಷ್ಟ.
ಹಾಂ,
ಚಂದಿಲ್ಲ.
ಇದಕ್ಕೂ ಅದು ಇದು ಬತ್ತ ಇದು ನಿಂಗಮಣೆ ನೋಡ ಇದು.
ಹಿಡ್ಕೋಬೇಕಕ್ಕ ಅದು.
ಅದೊಂದು ಹುಡುಕುತ್ತವೆಲ್ಲ ನಿಂಗೆ ಆತನ
ಯಾವ ಕಡೆಗೆ ಹೋಗ್ಬೇಕು? ಮೇಕೆ
ಗುಡ್ಗೋಯ್ತಾವ ಬಾ.
ಗುಡ್ಡಿಗೆ ಹೋಯ್ತಾ ಇದ್ದಾವ ಗುಡ್ಡೆಗೇನೆ.
ಗುಡ್ಗೋಯ್ತಾವ ಕಣ್.
ಎಷ್ಟು ಎರಡೇಕ ಮನೇಲಿರೋದು ಮರಿಗಳು?
ಹೋಗ ಹೋಯ್ತಾವು.
ನಾನು ನಮ್ಮ ತಾಯಿ ಇಬ್ಬರು ಹೊಲಕ್ಕೆ ಹೋಗ್ತಾ ಇದ್ದೀವಿ ಜೋಳ ಕಿತ್ಕೊಬರಕ್ಕೆ. ವೀಳ್ಯದೆಲೆ ಚೆನ್ನಾಗಿ ಬರ್ತಿದೆ ಕಕ್ಕ. ಹಾಂ, ಕಿತ್ಕೋತೀಯ?
ಕಿತ್ಕೊಂಡೆ ನಾಳಕ್ಕೆ
ಹ್ಞೂ ಹ್ಞೂ ಹ್ಞೂ, ನಾಳೆಗೆ ಬೇಕಾದ್ರೆ ಕಿತ್ಕೊಬಿಡು, ಮತ್ತೆ ಇನ್ನೊಂದ್ಸರಿ ಬರೋಕ್ಕದ್ದ ಕಿತ್ತಿಟ್ಕೊಬಿಡು. ಏನು ಎಲ್ಲ ಬೆಳ್ಕೊಬಿಟ್ಟು ಚಾನಲ್ ನೀರು ಇರ್ಬೇಕೇನು ನೋಡೋಣ ಬಾ. ಹಾಂ, ಏ ಇಲ್ಲ ಕಣ್ಬಾ, ಇಲ್ಲ ಫ್ರೆಂಡ್, ಇದೆ ಚಾನಲ್. ಹ್ಞೂ, ಈಗ ಜೋಳ ಎಲ್ಲ ಕಿತ್ಕೊಂಡಾಯ್ತು. ಹಾಗೆ ಸ್ವಲ್ಪ ಅರಿಶಿನ ಎಲ್ಲ ಕಿತ್ಕೊಂಡ್ವಿ. ಹಾಗೆ ನಮ್ಮಮ್ಮ ನೀರು ಕಾಯ್ಸೋಕೆ ಅಂತ ಸ್ವಲ್ಪ ತೆಂಗಿನ ಗರಿ ಎತ್ಕೊಂಡಿದ್ದಾರೆ. ಹ್ಞೂ, ಇನ್ನು ಒಂದು ತಿಂಗಳು ಬೇಕಾ ನಮ್ಮದು ಜೋಳ ಕೀಳೋಕ್ಕೆ?
ನಮ್ಗಿನ್ನು 2 ತಿಂಗಳು ಬೇಕು ಮುರಿಬೇಕಾದ್ರೆ.
ಹಾಂ ಹಾಂ
ಮುರಿದು ಮಾರ್ತೀನಿ ಅಂದ್ರೆ ಜೋಳ ಮುರಿಸಿ ಬಿಡಿಸಿ, ಇಲ್ಲ ಹೀಗೆ ಕೊಡ್ತೀನಿ ಅಂದ್ರೆ ಇನ್ನೊಂದು 15 20 ಚೀಲ ತುಂಬಬೇಕು ಒಂದು ತಿಂಗಳು.
ಹ್ಞೂ, ಈ ಮಳೆಗಾಲದಲ್ಲಿ ಕಷ್ಟ ಅಲ್ಲ.
ಈ ಥರ ಆದ್ರೆ ಜೋಳ ಬಿಡಿಸಿ ಒಣ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.